ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಶಿಸ್ತಿನ ಶಿಪಾಯಿಗಳಂತೆ ಪಥಸಂಚಲನ ಮಾಡಿದ ಆರ್ ಎಸ್ ಎಸ್ ಕಾರ್ಯಕರ್ತರು. ಚಿಂತಾಮಣಿ ನಗರದಲ್ಲಿ ಆರ್ ಎಸ್ ಎಸ್ ಶತಮಾನೋತ್ಸವ ಸಂಭ್ರಮದ ಅಂಗವಾಗಿ ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಪಥಸಂಚಲನದಲ್ಲಿ ಭಾಗಿಯಾಗಿದ್ದರು. ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್, ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಸೇರಿದಂತೆ ಸತ್ಯನಾರಾಯಣ ಮಹೇಶ್, ನಾ ಶಂಕರ್, T P S Rajanna, Govindaraj, Gokul Srinivas, Gajul Shiva, Mahesh by, Y N Suresh, Hosur Anjappa, Kurutahalli Manjunath, Chikkarmaklahalli Devaraj, C R Venkatesh, Guttur Jayaram Reddy, Byalahalli Anjaneyareddy, Santekalahalli Chandrashekar, Talagavara Pratap ಸೇರಿದಂತೆ ಹಿರಿಯರು, ಕಿರಿಯರು, ಮುಖಂಡರು, ಉದ್ಯಮಿಗಳು, ವಿವಿಧ ಗಣ್ಯರು ಗಣವೇಶ ಧರಿಸಿ ಚಿಂತಾಮಣಿಯ ಪ್ರಮುಖ ರಸ್ತೆಗಳಲ್ಲಿ ಪಥಸಂಚಲನ ಮಾಡಿದರು. ರಸ್ತೆ ಇಕ್ಕೆಲಗಳಿಂದ ಮಹಿಳೆಯರು ಹೂವಿನ ಮಳೆ ಸುರಿಸಿದರು. ಇಡೀ ರಸ್ತೆ ಹೂವಿನ ಹಾಸಿಗೆಯಂತೆ ಕಂಡುಬಂತು. ಭಾರತ್ ಮಾತಾ ಕಿ ಜೈ ಎಂಬ ಘೋಷವಾಕ್ಯಗಳನ್ನು ಕೂಗುತ್ತಾ ಸಾಗಿದರು.
ಕಟಾಕ್ಷ ಜನಸಂಘದವ್ರ ಮೇಲೆ, ಈ ಭಾರತ ದೇಶದ ದೇಶ ಪ್ರೇಮಿಗಳ ಮೇಲೆ ಇದೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇದು ಒಂದು ಉದಾಹರಣೆ ಚಿಂತಾಮಣಿಯಲ್ಲಿ. ಇವತ್ತೇನು ನಮ್ಮ ಸ್ವಯಂ ಸೇವಕ ಸಂಘದ ನೂರರ ಸಂಭ್ರಮದ ಆಚರಣೆಯಾಗಿ ನಾವಿವತ್ತು ಪಥಸಂಚಲನ ಕಾರ್ಯಕ್ರಮವನ್ನ ಚಿಂತಾಮಣಿಯಲ್ಲಿ ಎಲ್ಲ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ರು. ಇದರಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ದೇಶ ಪ್ರೇಮಿಗಳು, ಸ್ವಯಂ ಸೇವಕರು ಭಾಗವಹಿಸಿದ್ರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನೇ ಮುಖ್ಯಮಂತ್ರಿಗಳಾದಿಯಾಗಿ, ಮರಿಕರ್ಗೆ ಆದಿಯಾಗಿ, ಸಂತೋಷ್ ಲಾಡಿಂದ ಹಿಡಿದು ಬಿ ಕೆ ಹರಿಪ್ರಸಾದಿಂದ ಹಿಡಿದು ಏನೇ ಸಂಘದವ್ರ ಬಗ್ಗೆ ಆಪಾದನೆ ಹಾಕಿದ್ರೇನು, ಸಂಘದವ್ರನ್ನ ದೇಶದ್ರೋಹಿಗಳಂತ ಹೇಳಿದ್ರೆ ಯಾರು ಹೇಳ್ತಾರೋ ಅವ್ರು ಪಾಕಿಸ್ತಾನಿ ಏಜೆಂಟ್ಗಳವರು. ಅದಕ್ಕೋಸ್ಕರ ಅವ್ರನ್ನ ಮೆಚ್ಚೋದು ನಮ್ಗೇನು ಅವಶ್ಯಕತೆ ಇಲ್ಲ. ಎಲ್ಲಿ ಸಂಘ ಇರುತ್ತೋ ಅಲ್ಲಿ ಶಾಂತಿ ಇರುತ್ತೆ. ಈ ಸಂಘದಲ್ಲಿ ಯಾವುದೇ ಜಾತಿ ಮತ ಭೇದ ಏನೂ ಇಲ್ಲ. ಈ ದೇಶ ಪ್ರೇಮಿಗಳು ಪ್ರತಿಯೊಬ್ಬರು ಇದ್ರಲ್ಲಿ ಭಾಗವಹಿಸ್ಬೋದು. ನಮ್ಮಲ್ಲಿ ಎಲ್ಲಾ ಕಮ್ಯುನಿಟಿಯವ್ರಿಗೂ ಇದ್ರಲ್ಲಿ ಅವಕಾಶ ಇದೆ. ಅದಕ್ಕೋಸ್ಕರ ಇವತ್ತೇನು ಬ್ಯಾನ್ ಮಾಡಕ್ ಹೋಗ್ತಾರ ಅವರೆಲ್ಲ, ಅವ್ರ ಅಪ್ಪ ಬಂದ್ರೇನು ಅವ್ರ ತಾತ ಬಂದ್ರೇನು ಇಲ್ಲೇನು ಬ್ಯಾನ್ ಮಾಡಕ್ಕೇನು ಆಗಲ್ಲ. ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ರು ಸ್ವಯಂ ಸೇವಕರಾಗಿ ಹೊರಗಡೆ ಬರ್ತಾರೆ. ಇವತ್ತೇನು ಪ್ರಿಯಾಂಕ್ ಖರ್ಗೆ ಅವರು ಚಿತ್ತಾಪುರದಲ್ಲಿ ನಮ್ಮ ಏನು ಧ್ವಜಗಳನ್ನ ತೆಗೆಯೋದ್ರ ಮುಖಾಂತರ, ಬಂಟಿಂಗ್ ಅನ್ನ ತೆಗೆಯೋದ್ರ ಮುಖಾಂತರ ಏನು ಅವ್ರ ಕ್ರೂರತನವನ್ನ ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ತಂದೆನ ಯಾವ ತರ ಪರ್ಮನೆಂಟ್ ಆಗಿ ಜನಗಳಿಂದ ಚುನಾಯಿತರಾಗ್ತಾ ಇದ್ದಂಥವ್ರನ್ನ ಮನೆಗೆ ಕಳ್ಸಿದ್ರು, ಅದೇ ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಮನೆಗೆ ಕಳ್ಸೋದಕ್ಕೆ ದೇಶ ಪ್ರೇಮಿಗಳು ರೆಡಿ ಆಗಿರ್ತಾರೆ. ಅದಕ್ಕೋಸ್ಕರ ಯಾರೇ ನೆಹರು ಕಾಲ್ ನೆಹರು ಕಾಲದಿಂದನೂ, ಇಂದಿರಾ ಗಾಂಧಿ ಕಾಲದಿಂದನೂ, ರಾಜೀವ್ ಗಾಂಧಿ ಕಾಲದಿಂದನೂ ನಮ್ಮನ್ನು ಬ್ಯಾನ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದಾಗ ಇವ್ರು ಯಾರು ಇವ್ರು ಮಾಡೋದಕ್ಕೆ? ಮೊದಲು ಏನು ಇವ್ರು ನಮ್ಮ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾರ್ಯಾರು ಯಾವ್ಯಾವ ಬಕ್ರೀದ್ ಟೈಮಲ್ಲಿ, ರಂಜಾನ್ ಟೈಮಲ್ಲಿ ಎಲ್ಲೆಲ್ಲಿ ಪ್ರೇಯರ್ಗಳು ಮಾಡ್ತಾರೆ, ಸರ್ಕಾರಿ ಜಾಗಗಳಲ್ಲಿ, ರಸ್ತೆಗಳಲ್ಲಿ ಅಂದ್ರೆ ರಸ್ತೆಗಳಲ್ಲೇ ಏನೇನ್ ಮಾಡ್ತಾ ಇದ್ರೆ ಫಸ್ಟ್ ಅವ್ರನ್ನ ನಿಲ್ಸಕ್ ಹೇಳಿ. ನಾವು ದೇಶದ ಪರವಾಗಿರ್ತಕ್ಕಂಥ ದೇಶಭಕ್ತರ ವಿನಃ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ದಂತ ವಿಧಾನಸೌಧದಲ್ಲಿ ಹೇಳ್ದಂಥವ್ರಿಗೆ ಇವ್ರಿಗೆ ತಾಕತ್ತಿದ್ರೆ, ದಮ್ಮಿದ್ರೆ, ಇವ್ರಿಗೇನಾದ್ರೂ ಇದ್ರೆ ಏನು ಅವ್ರನ್ನ ಬಂಧಿಸ್ಲಿ. ಅದು ಬಿಟ್ಟು ಇಲ್ಲಿ ದೇಶ ಪ್ರೇಮಿಗಳ ವಿರುದ್ಧವಾಗಿ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ದೇಶದಲ್ಲಿ ಎಲ್ಲಾ ಕಡೆನೂ ಅವ್ರು ನಿರ್ಮಾಣ ನಿರ್ನಾಮ ಆಗಿದ್ದಾರೆ ಕಾಂಗ್ರೆಸ್ ಅವರು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲೂ ನಿರ್ನಾಮ ಆಗ್ತಾರೆ, ನಮ್ದೇ ಸರ್ಕಾರ ಬರುತ್ತೆ. ಯಾರ್ಯಾರು ಇಲ್ಲಿ ಏನೇನ್ ಮಾತಾಡಿದ್ರು ಅನ್ನೋದು ಲೆಕ್ಕಾಚಾರದಲ್ಲಿ ನಾವು ಇಟ್ಕೊಂಡಿದ್ದೀರಿ, ಒಂದಕ್ಕೆ ನೂರು ರಿವರ್ಸ್ ಕೊಡ್ತೀರಿ.